ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ಬಾದಾಮಿ ಬನಶಂಕರಿ ಪಟ್ಟದಕಲ್ಲು ಐಹೊಳೆಗೆ. ಹಾಗಾದ್ರೆ ಬನ್ನಿ, ನಡೀರಿ ಹೋಗೋಣ. ನಮ್ ಗುಂಡಮ್ಮ ಮಲ್ಕೊಂಡಿದ್ದಾಳೆ. ಟೈಮ್ ಎಷ್ಟಾಯ್ತು? 2:50. ಅಮ್ಮ, ಹಾಫ್ ಅನ್ ಅವರ್ ಲೇಟ್ ಆಯ್ತು. ನಡೀರಿ ಹೋಗೋಣ. ಸಿರವಾರ ಟು ಬಾದಾಮಿ. ಓಕೆ, ನಡೀರಪ್ಪ. ಸಿಲಿಂಗ್ಸೂರ್ ಬಂತು, ಟೀ ಕುಡ್ಕೊಂಡು ಹೋಗೋಣ. ಅಲ್ಲ, ಮೂರ್ ಟೀ ಮೂರ್ ಬನ್ ಕೋಣ, 2 ಲೀಟರ್ ನೀರು. ಮಂಜು, ನೋಡಿ, ವಿಡಿಯೋ ಮಾಡಕತ್ನಿ. ಈ ಸರಿ, ಡೀಸೆಲ್ ಹಾಕ್ಸೋಣ. ಮಂಜು, ಫುಲ್ ಟ್ಯಾಂಕ್ ಮಾಡಿಸಪ್ಪ ಡೀಸೆಲ್. ಜಗ್ಗಿ ಐತಿ ಇವತ್ತು ಓಡಾಡೋದು. ಅಮೀನಗಡ ಕೂಡ ಬಂತು. ಮಂಜು, ವ್ಯೂ ಚೆನ್ನಾಗೈತ್ ನೋಡಪ್ಪ, ಒಂದ್ ವಿಡಿಯೋ ತಗೋ. ಹಾ, ಬಂತು ನೋಡ್ರಿ, ಮೊದ್ಲೇ ಸ್ಟಾಪ್ ಇದೆ ನೋಡ್ರಿ. ಇದು ಯಾವ ಊರು ಅಂತ ಗೊತ್ತಿಲ್ಲ, ಕಾಮೆಂಟ್ ಮಾಡ್ರಿ ಯಾವ ಊರು ಅಂತ. ಮಾರ್ನಿಂಗ್ ಶೋ ಮಾತ್ರ ತುಂಬಾ ಚೆನ್ನಾಗಿತ್ತಪ್ಪ. ಎಲ್ರು ಬನ್ನಿ, ಫೋಟೋ ಹೊಡಿಬೇಕೀಗ. ಫೋಟೋಸು ಹೇಗಿದೆ ಅಂತ ಕಮೆಂಟ್ ಮಾಡಿ ಎಲ್ರು. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ನಾವು ಮಾಡ್ತಿರೋ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಿದಾವೆ. ಇದೇ ತರ ಸಪೋರ್ಟ್ ಮಾಡಿ ಎಲ್ರು. ಈಗ ನಾವು ಮೊದ್ಲು ಹೋಗ್ತಾ ಇರೋ ಜಾಗ ಬಾದಾಮಿ. ನೋಡೋಣ ಬನ್ನಿ, ಬಾದಾಮಿ ಯಾವ ತರ ಇದೆ ಅಂತ. ನಾವು ಬೆಳಗ್ಗೆ ರೀಚ್ ಆಗಿರೋ ಟೈಮು 9 ಗಂಟೆ ಬಾದಾಮಿಯಲ್ಲಿ. ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಯಾವಾಗಾದ್ರೂ ಟೈಮ್ ಇದ್ರೆ ಈ ಕಡೆ ಒಂದ್ ಟೈಮ್ ಬಂದು ಹೋಗಿ.
ಕಾಣಿಸದೆ ಹೊನ್ನ
ಇಲ್ಲಿ ಒಂದೆರಡು ಫೋಟೋ ತಕೊಳ್ಳೋಣ ಬನ್ನಿ. ಈಗ ನೆಕ್ಸ್ಟ್ ಪ್ಲೇಸ್ ಬನಶಂಕರಿ ಅಮ್ಮನವರು. ತಣ್ಣಗಡಮೆಮ್ಮ. ಅಂಬರೀಷಣ್ಣ, ಒಂದು ಕಾಮಿಡಿ ಮಾಡೋಣ. ಯವ್ವೋ, ಬ್ಯಾಡಳು. ಹಾ, ಬಂತು ನೋಡಿ, ಇದೆ ನೋಡಿ ನಾಗನಾಥ ದೇವಾಲಯ. ಆದ್ರೆ ಇಲ್ಲಿ ಯಾರು ಜನ ಕೂಡ ಇದ್ದಿಲ್ಲ, ನಾವು ಮೂವರಷ್ಟೇ ಇದ್ದಿದ್ದು. ನೋಡ್ಕೊಂಡು ಬಂದ್ವಿ. ನೀವು ಯಾವಾಗಾದ್ರೂ ಈ ಕಡೆ ಹೋದ್ರೆ ಹುಷಾರು, ಒಬ್ಬರೇ ಇಬ್ರು ಹೋಗಕ್ ಹೋಗ್ಬೇಡಿ. ಅದರಲ್ಲಿ ಲವರ್ಸ್ ಮಾತ್ರ ಹೋಗ್ಲೇಬೇಡಿ. ನಮ್ಮಣ್ಣ ಮಾತ್ರ ಫುಲ್ ಕಾಮಿಡಿ ಅಪ್ಪ. ಅಣ್ಣ ಹುಷಾರು. ಈಗ ನೆಕ್ಸ್ಟ್ ಪ್ಲಾನ್ ಶಿವಮಂದಿರ. ನಡೀರಿ ಹೋಗೋಣ ಬನ್ನಿ. ಇದು ನೋಡಿ ದೇವಸ್ಥಾನ, ಎಲ್ರು ನಮಸ್ಕಾರ ಮಾಡ್ಕೊಳ್ಳಿ. ಈಗ ಹೋಗ್ತಾ ಇರೋದು ಮಹಾಕೂಟೇಶ್ವರ. ಹಾ ಬನ್ನಿ, ಖಾಲಿ ಸೋಡಾ ಇದೆ, ಕುಡಿದು ಬಿಡೋಣ. ಮಂಜು ಹೊಡಿತಿಲ್ಲಪ್ಪ, ಅದಕ್ಕಾದ್ರೆ ಅರ್ಜೆಂಟ್ ಬರ್ತಾನೆ, ಅದಕ್ಕಾದ್ರೆ ಕುಂತು ಬಿಟ್ಟ ನೋಡು ಮಂಜ. ಇವನಂತೂ ಎದುರೇ ಹಾಕಿದ್ರೆ ನಾತಿಲ್ಲ ಮಲ್ಲೆ. ಏ, ಆದ್ರ ಒಳ್ಳೆ ಮನುಷ್ಯಪ್ಪ ಇವನು. ಆದ್ರೂ ಯಾರ ತ್ರಾಸ ಅವ್ರಿಗೆ ಗೊತ್ತಪ್ಪ. ನಡ್ರಪ್ಪ ಹೋಗಂಬ್ರೆ, ಇನ್ನ ಜಗ್ಗೇತ ನೋಡೋದು, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಈಗ ನೆಕ್ಸ್ಟ್ ಜಾಗ ಪಟ್ಟದಕಲ್ಲು. ಇದು ತುಂಬಾ ಚೆನ್ನಾಗಿದೆ, ಒಂದ್ ರೌಂಡ್ ಹಾಕೊಂಡು ಬರೋಣ ಬನ್ನಿ. ಮಂಜು, ಹಂಗೆ ಮೆಲ್ಲಕ್ಕೆ ನಡ್ಕಂತೋರಪ್ಪ, ವಿಡಿಯೋ ಮಾಡ್ತೀನಿ, ಚಂದ ಬರಕತ್ತದ. ವಾವ್, ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ. ಇದೊಂದು ಮಾತ್ರ ಮಿಸ್ ಮಾಡ್ಬೇಡಿ, ಒಂದ್ ಟೈಮ್ ಆದ್ರೂ ಬಂದ್ ಕೇಸಿ ಹೋಗಿ. ಮನ್ಸು ನೆಮ್ಮದಿಯಾಗಿರುತ್ತಪ್ಪ. ಬಿಸಿಲು ಕೂಡ ಇಲ್ವಲ್ಲ, ಕಣ್ಣು ಕೂಡ ತಂಪಾಗಿರುತ್ತವಪ್ಪ. ಒಂದ್ ಟೈಮ್ ಬಂದು ಹೋಗ್ಬೇಕು ಈ ಕಡೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದ್ದಾವೆ. ಎರಡು ಕಣ್ಣು ಸಾಲದು, ಎರಡಲ್ಲ ನಮ್ಮ ಆರು ಕಣ್ಣು ಸಾಲವಲ್ಲು ಇದಕ್ಕ. ಏ ಮಂಜು, ಯಾಕೋ ಬೇಜಾರಾಗಿದ್ಯಾ? ಗುಡಿ ನೋಡೋ, ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿದೆ ಗುಡಿಗಳು. ಸರಿ, ಫೋಟೋ ಹಿಡಿಯೋಣ ಈಗ, ಬನ್ನಿ. ಮಂಜ.
ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು.
ಓಕೆ, ಇಲ್ಲಿ ಎಲ್ಲ ಮುಗೀತು. ನೆಕ್ಸ್ಟ್ ಹೋಗೋಣ ಐಹೊಳೆಗೆ. ಬನ್ನಿ ಹಾಗಾದ್ರೆ. ಮಂಜು, ಹಂಗೆ ನಡ್ಕಂತ ಬಾಪ ಸ್ಟೈಲ್ನಾಗ. <laughs> ಬ್ಯಾಡಲೇ ಬಿಡು ಮಂಜ. ಈ ಜಾಗ ಕೂಡ ತುಂಬಾ ಚೆನ್ನಾಗಿದೆ, ಇದಕ್ಕೂ ವಿಸಿಟ್ ಮಾಡಿ. ಬನ್ನಿ, ಫೋಟೋ ತಗೊಳ್ಳೋಣ.
ಸಂಕೇತ ಹೊಂಬಣ್ಣದ ಆಕಾಶ ಋತು ಋತು.
ಸರಿ, ಊಟ ಮಾಡೋಣ ನಡೀರಿ. ನೀರು ಕೆಡಕತ್ತವ ನಿಮಗ? ಸಾರಿ. ಓಕೆ, ಇವತ್ತಿಂದ ಇಷ್ಟೇ. ಮತ್ತೆ ಎರಡನೇ ಪಾರ್ಟು ನಾಳೆ ಅಪ್ಲೋಡ್ ಮಾಡ್ತೀನಿ. ಬಾಯ್ ಬಾಯ್. ಲೈಕ್ ಮಾಡಿ, ಫಾಲೋ ಮಾಡಿ. Thank you. ಎಲ್ಲ ತುಂಬಾ ಚೆನ್ನಾಗಾಯ್ತು. ನಡೀರಿ, ಹೋಗೋಣ ಊರ್ ಕಡೆಗೆ.